Karnataka Pradesh Congress Committee Ex-Servicemen's Wing State President Colonel Mallikarjun T.
ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ, ಕೆಲವು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ. ಏನಪ್ಪ ಅವು ಬೇಡಿಕೆಗಳು, ಮನವಿಗಳು ಅಂದರೆ, ಮೊದಲನೇದಾಗಿ ನಾವು ಎಲ್ಲ ನಮ್ಮ ಸೈನಿಕರು ಮತ್ತು ಮಾಜಿ ಸೈನಿಕರ ಮಕ್ಕಳನ್ನು ನಾವೇನು ವೃತ್ತಿಪರ ಕೋರ್ಸ್ಗಳಿಗೆ ಮೀಸಲಾತಿ ಬೇಕು ಅಂತೇಳಿ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ.
Press Meet.
ಇವತ್ತಿಗೂ ಇದೆ ಅದು. ಆ ಮೀಸಲಾತಿ ಆಗ ಶ್ರೀ ಗುಂಡೂರಾವ್ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಈ ಮೀಸಲಾತಿ ತಂದಿದ್ದರು. ಎಲ್ಲ ಸೈನಿಕರು, ಮಾಜಿ ಸೈನಿಕರಿಗೆ, ಮಕ್ಕಳಿಗೆ ವೃತ್ತಿಪರ ಕೋರ್ಸ್ಗಳಿಗೆ ಒಂದು ಮೀಸಲಾತಿ. ಬಟ್ ಅದು ಭಾಳ ಸಣ್ಣ ಪ್ರಮಾಣದಲ್ಲಿದೆ. ಈಗ ನಮಗೆ ಕನಿಷ್ಠ 5% ಅಷ್ಟು ಎಲ್ಲರಿಗೂ ಕೊಡಬೇಕು, ಇದನ್ನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಸೈನಿಕರು ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು ಮತ್ತು ಇತರ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ಅವರ ಓನ್ ಡಿಸ್ಟ್ರಿಕ್ಟ್ಸ್ನಲ್ಲಿ ಅವರಿಗೆ ಪೋಸ್ಟಿಂಗ್ಸ್ ಬರಬೇಕು, ವರ್ಗಾವಣೆ ಆಗಬೇಕು. ಇದು 4 ವರ್ಷ ಇದೆ, 4 ವರ್ಷ ಆದಮೇಲೆ ವರ್ಗಾವಣೆ ಆಗಬೇಕಾಗಿತ್ತು, ಇನ್ನೂ ಮಾಡ್ತಾ ಇಲ್ಲ. ಇದಕ್ಕೂ ನಾವು ಬೇಡಿಕೆ ಇಟ್ಟಿದ್ದೀವಿ, ಅವರವರ ಜಿಲ್ಲೆಯಲ್ಲಿ ಅವ್ರಿಗೆ ವರ್ಗಾವಣೆ ಮಾಡಿ ಅವ್ರಿಗೆ ಈ ಅವಕಾಶ ಕೊಡಬೇಕಂತೇಳಿ. ಸೊ ಈ ರೀತಿಯಲ್ಲಿ ನಾವು ಅನೇಕ ವೆಲ್ಫೇರ್ ಸ್ಕೀಮ್ಸ್ನ ಮಾಜಿ ಸೈನಿಕರಿಗೆ, ಸೈನಿಕರಿಗೆ ಸಂಬಂಧಪಟ್ಟ ಇಂಥವೆಲ್ಲ ಕಾರ್ಯಕ್ರಮಗಳು ನಾವು ಸತತವಾಗಿ ನಾವು ರಾಜ್ಯ ಸರ್ಕಾರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದೀವಿ, ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಇವೆಲ್ಲವೂ ಇಂಥ ಕೆಲಸಗಳೆಲ್ಲವೂ ಆಗ್ತವೆ.
ಕೇಂದ್ರ ಸರ್ಕಾರ ಮಾಜಿ ಸೈನಿಕರು ನಿರ್ಲಕ್ಷ್ಯ ತೋರಿಸ್ತಾರೆ, ಅದ್ರ ಬಗ್ಗೆ ಏನು?
ಇಲ್ಲಿ ಕೇಂದ್ರ ಸರ್ಕಾರ ಮಾಜಿ ಸೈನಿಕರಿಗೆ ನಿರ್ಲಕ್ಷ್ಯ ತೋರಿಸೋದು ಅಂತ ಮಾತಾಡಿದರೆ ಇದೆಲ್ಲ ಯಾವಾಗಲಿಂದ ಶುರುವಾಗಿದೆ ಅಂತ ನಾವು ನೋಡಬೇಕಾಗ್ತದೆ. ಇದು 11 ವರ್ಷ ಹಿಂದೆ ಏನು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಹರಿಯಾಣದಲ್ಲಿ ಒಂದು ದೊಡ್ಡ ಸಮಾವೇಶದಲ್ಲಿ ಹೇಳಿದರು, ಒನ್ ರ್ಯಾಂಕ್ ಒನ್ ಪೆನ್ಷನ್ ನಿಮಗೆಲ್ಲರಿಗೂ ಒಂದೇ ತಿಂಗಳಲ್ಲಿ ನಾನು ನಿಮಗೆ ಮಾಡಿಕೊಡ್ತೀನಿ, ನೀವು ಎಲ್ಲರೂ ನಮ್ಮ ಜೊತೆ ಇರ್ರಿ, ನಮಗೆ ನೀವು ಓಟ್ ಹಾಕ್ರಿ ಅಂತೇಳಿ ಎಲ್ಲ ಮಾಜಿ ಸೈನಿಕರಿಗೆ ಹರಿಯಾಣದಲ್ಲಿ ರಿವಾರಿ ಅಂತ ಜಾಗದಲ್ಲಿ ಅಂತ ಒಂದು ತಿಂಗಳಲ್ಲೇ ಮಾಡಿಕೊಡ್ತೀನಿ ಅಂತ ಅವಕಾಶ ಅಂತ ಹೇಳಿದರು. ಅದಾದಮೇಲೆ ಅವರು ಅಧಿಕಾರಕ್ಕೆ ಬಂದರು. ಬಂದ ಮೇಲೆ ಇವತ್ತು ಒನ್ ರ್ಯಾಂಕ್ ಒನ್ ಪೆನ್ಷನ್ನು ಏನದು ಡೆಫಿನೇಷನ್ ಇದೆ ಅದು ಆಗ್ತಾ ಇಲ್ಲ. ನಮಗೆ ಒನ್ ರ್ಯಾಂಕ್ ಒನ್ ಪೆನ್ಷನ್ ಅಲ್ಲ, ಒನ್ ರ್ಯಾಂಕ್ ಫೈವ್ ಪೆನ್ಷನ್ ಆಗಿದೆ. ಯಾಕಂದರೆ ಈ ಒನ್ ರ್ಯಾಂಕ್ ಒನ್ ಪೆನ್ಷನ್ ಏನು ಇನ್ಕ್ರಿಮೆಂಟ್ ಇರಬೇಕು ಪ್ರತಿ ವರ್ಷ, ಅದು ಆಗ್ತಾ ಇಲ್ಲ, 5 ವರ್ಷಕ್ಕೆ ಒಮ್ಮೆ ಆಗ್ತಾ ಇದೆ. ಸೊ ಹಾಗಾಗಿ ನಮಗೆ ಕೇಂದ್ರ ಸರ್ಕಾರ ಇದನ್ನು ಸ್ಪಂದಿಸಿಲ್ಲ ಮತ್ತು ಅವ್ರು ಏನು ಹೇಳಿದ್ದಾರೆ ಅದು ಸುಳ್ಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದೇ ರೀತಿಯಲ್ಲಿ ಭಾಳಷ್ಟು ಇದಾವೆ ಕೇಂದ್ರ ಸರ್ಕಾರದಲ್ಲಿ. ಇವತ್ತು ನಮಗೆ ಹುದ್ದೆಗಳು ಇವತ್ತು ಎಷ್ಟು 12% ಹುದ್ದೆಗಳನ್ನು ಇದ್ರಾಗೆ ಮೀಸಲಾತಿ ಇಡಲಾಗಿದೆ. ಬಟ್ 12% ಆಗ್ತಾ ಇಲ್ಲ, ಬರೀ 2-3% ತುಂಬಿಸ್ತಾ ಇದ್ದಾರೆ. ರೈಲ್ವೇಸ್ದಲ್ಲಿ ಭಾಳ ಹುದ್ದೆಗಳಿದ್ದಾವೆ, ಇವತ್ತಕ್ಕೂ ಖಾಲಿ ಇದೆ. ಕೇಂದ್ರ ಸರ್ಕಾರ ಇದನ್ನು ಏನು ಅಷ್ಟು ಗಮನಕ್ಕೆ ತರ್ತಾ ಇಲ್ಲ ಮತ್ತು ನಮ್ಮ ಕಡೆ ಅವರು ಇಂಪಾರ್ಟೆನ್ಸ್ ತೋರಿಸ್ತಾ ಇಲ್ಲ.